ನಮಸ್ತೆ. ಆಷಾಢಭೂತಿ ಅಂದರೆ ಏನು ಅನ್ನೋ ಒಂದು ಪ್ರಶ್ನೆ ಬಂತು. ಆಷಾಢಭೂತಿ ಅಂತಂದರೆ ನಾವು ಸೋಗಲಾಡಿತನ, ಒಳಗೊಂದು ಹೊರಗೊಂದು ನಟನೆ ಮಾಡೋರು, ಸುಳ್ಳು ಹೇಳೋರು, ಸಂಭಾವಿತನ ಹಾಗೆ ವರ್ತನೆ ಮಾಡೋರು. ಅಂದರೆ ಅವರು ಒಳಗೆ ಬಹಳ ಕ್ರೂರಿಗಳಾಗಿದ್ದರೂ ಕೂಡ ಹೊರಗಡೆ ಮಾತ್ರ ತೋರಿಕೆಗೆ ಸಂಭಾವಿತತನವನ್ನು, ಉತ್ತಮತನವನ್ನು ನಟನೆ ಮಾಡ್ತಿರ್ತಾರಲ್ಲ, ಅವರನ್ನು ಆಷಾಢಭೂತಿಗಳು ಅಂತ ನಾವು ಸಾಮಾನ್ಯವಾಗಿ ಕೆಟ್ಟವರ ಸಾಲಿನೊಳಗೆ ಅವರನ್ನು ಸೇರಿಸ್ತೀವಿ ಅಷ್ಟೇ. ಬಹಳ ಒಳ್ಳೆಯವರ ಹಾಗೆ ನಮ್ಮ ಜೊತೆ ಮಾತಾಡ್ತಾ ಇರ್ತಾರೆ, ನಮ್ಮ ನಮ್ಮ ವಿರುದ್ಧವಾಗಿಯೇ ಆತ ಅವರು ಕತ್ತಿ ಮಸೀತಿರ್ತಾರೆ ಒಳಗಡೆ. ಮತ್ತು ಬಹಳ ಒಳ್ಳೆಯತನದ ನಟನೆ ಮಾಡ್ಕೊಂಡು ಬಂದು ಅತಿ ವಿನಯಂ ಧೂರ್ತ ಲಕ್ಷಣ ಅಂತ ಹೇಳ್ತೀವಲ್ಲ, ಅವೆಲ್ಲ ಲಕ್ಷಣಗಳಿರುವಂಥವ್ರು ಆಷಾಢಭೂತಿಗಳು ಅಂತ ಬಹಳ ಸುಲಭವಾಗಿ ಪ್ರಿಡಿಕ್ಷನ್ ಮಾಡಿಬಿಡ್ತೀವಿ ಅದನ್ನು. ಆದರೆ ಆಷಾಢಭೂತಿ ಅಂತ ಅಂದರೆ ನೈಜ ಅರ್ಥ ಏನು? ಈ ಪದದ ವ್ಯುತ್ಪತ್ತಿಗೆ ತೊಡಗಿದಾಗ ಎರಡು ಪದಗಳು ಉತ್ಪತ್ತಿಯಾಗ್ತವೆ. ಯಾವುದು? ಆಷಾಢ ಮತ್ತು ಭೂತಿ ಅಂಥೇಳಿ. ಭೂತಿ ಅಂದರೆ ಸರ್ವೇ ಸಾಮಾನ್ಯವಾಗಿ ಧರಿಸಿದವನು, ವಿಭೂತಿ ಇವೆಲ್ಲ ಅಂತೀವಲ್ಲ, ಧರಿಸೋದು ಭೂತಿ. ಆಷಾಢದಲ್ಲಿ ಆ ವ್ಯಕ್ತಿ ಇದ್ದಂಥದ್ದು, ಆ ಕತೆ ಹುಟ್ಟಿದಂಥದ್ದು, ಅದು ಒಂದು ನಂಬಿಕೆ, ಹೀಗೆಲ್ಲ ಬರ್ತದೆ ನೋಡ್ರಿ ಪ್ರಿಡಿಕ್ಷನ್ನು. ಆಷಾಢಭೂತಿ ಅನ್ನುವಂಥದ್ದೊಂದು ನಂಬಿಕೆ, ಅದೊಂದು ಸಣ್ಣ ಕಥೆ. ಮತ್ತು ಹಿಂಗೆ ಹೇಳಲಾಗ್ತದೆ, ಆಷಾಢಭೂತಿ ಅನ್ನೋ ಒಬ್ಬ ವ್ಯಕ್ತಿ ಪಂಡಿತ ಆತ. ಆಷಾಢಭೂತಿ ಅನ್ನುವಂಥ ಸಾಹಿತ್ಯದ ಪ್ರಕಾರ ಅಂತ ಕೂಡ ಹೇಳ್ತಾರೆ. ಬೂಟಾಟಿಕೆ, ವಂಚಕತನ, ಪರರಿಗೆ ಮೋಸ ಮಾಡೋದು, ನಾಲಿಗೆ ಮೇಲೆ ಸಿಹಿಯಾದ ಬೆಲ್ಲದಂಥ ಮಾತುಗಳು, ಮನಸ್ಸಲ್ಲಿ ಮಾತ್ರ ಮಹಾಕ್ರೌರ್ಯ, ಹೊಸಂಚು ಹೊಂಚು, ನೂರಾರು ಕೆಟ್ಟ ಆಲೋಚನೆಗಳನ್ನು ತುಂಬಿಕೊಂಡು ಸಮಾಜದೊಳಗೆ ಬಹಳ ಒಳ್ಳೆಯ ವ್ಯಕ್ತಿಯಾಗಿ ವರ್ತನೆ ಮಾಡ್ತಾ ಇದ್ದರೆ ಆತನನ್ನು ಆಷಾಢಭೂತಿ ಅಂತಾರೆ. ಬಹಳ ಮೃದುವಾಗಿ ಮಾತಾಡಿಕೊಂಡು ತಿರುಗಾಡೋರನ್ನು ವಿಭೂತಿ ಹಚ್ಕೊಂಡು, ಜಟಾಮಟ ಬಿಟ್ಕೊಂಡು, ರುದ್ರಾಕ್ಷಿ ಹಾಕ್ಕೊಂಡು, ಕಾವಿ ಬಟ್ಟೆ ಹಾಕ್ಕೊಂಡು, ಒಳಗಡೆ ಎಲ್ಲ ಮಾಡಬಾರ್ದು ಅನಾಚಾರಗಳನ್ನು ಮಾಡ್ತಾ ಮನೆ ಮುಂದೆ ಬೃಂದಾವನ ಅನ್ನೋ ಹಾಗೆ ಇರ್ತಾರಲ್ಲ, ಅವರನ್ನು ಕೂಡ ಆಷಾಢಭೂತಿಗಳು ಅಂತಲೇ ಕರೆಯೋದು. ಒಟ್ಟಾರೆ ಈ ಆಷಾಢಭೂತಿ ಬದಲಾದ ಈ ಕಾಲದೊಳಗೆ ಋಣಾತ್ಮಕ ಒಂದು ಅಂಶವಾಗಿ ಅಥವಾ ನೆಗೆಟಿವ್ ವಿಷಯವಾಗಿ ಚರ್ಚೆ ಮಾಡಲ್ಪಡ್ತದೆ. ಆದರೆ ಇದೇ ಪದ ಇದೇ ಪದ ನಮ್ಮ ಪೂರ್ವಜರು ಬಹಳ ಒಳ್ಳೆಯ ಮೌಲ್ಯವಾಗಿ ಎತ್ತಿ ಹಿಡಿದಿದ್ರು ಈ ಪದವನ್ನು. ಹೇಗೆ ಅಂತಂದರೆ, ಆಷಾಢಭೂತಿ ಅನ್ನುವಂಥ ಒಬ್ಬ ವ್ಯಕ್ತಿ, ಆತ ಪಂಡಿತ.
ಆಷಾಢಭೂತಿ ಅನ್ನೋದೊಂದು ಕತೆ ಇತ್ತು, ಇದು ಅದೊಂದು ಸಣ್ಣ ಕತೆ. ಮತ್ತು ಆಷಾಢಭೂತಿ ಅಂತಂದರೆ ನಂಬಿಕೆ, ನಂಬಿಕೆಯನ್ನೇ ನಂಬೋದು ಅನ್ನುವಂತಹ ಅರ್ಥದೊಳಗೆ ಅದು ಬಳಕೆಯಾಗ್ತಾ ಇತ್ತು ಆಗ. ಆದರೆ ಕಾಲ ಬದಲಾದಂಗೆ ಕಾಲಕ್ಕೆ ತಕ್ಕಂತೆ ಪದಗಳು ಕೂಡ ರೂಪಾಂತರಗೊಳ್ತಾವಲ್ಲ, ಅವು ಒಂದು ಸತಿ ಮೌಲ್ಯವಾಗಿದ್ದು ಈಗ ಅಪಮೌಲ್ಯವಾಗಿ ಕೆಟ್ಟ ಪದವಾಗಿ ಕೆಟ್ಟವರನ್ನು ಉದಾಹರಣೆ ಕೊಡಬೇಕಾಗಿ ಬಂದಾಗ ಈ ಆಷಾಢಭೂತಿ ಅನ್ನೋ ಪದ ಈಗ ರೂಢಿಯಲ್ಲಿ ಇರುವಂಥದ್ದು ಅಥವಾ ಬಳಕೆಯಲ್ಲಿ ಇರುವಂಥದ್ದು. Thank you.